ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಕನ್ನಡದ ಇತಿಹಾಸದಲ್ಲೇ, ಕಿರುತೆರೆಯ ಇತಿಹಾಸದಲ್ಲೇ ಕರ್ಣ ಸೀರಿಯಲ್ ಈ ಮಟ್ಟಕ್ಕೆ ಟ್ರೆಂಡ್ ಆಗುತ್ತೆ ಅಂತ ಯಾರೂ ಸಹ ಅನ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಈ ಹಿಂದೆ ಕೂಡ ಯಾವುದೋ ಒಂದು ಪ್ರೋಮೋ, ಒಂದು ಸೀರಿಯಲ್ನ ಪ್ರೋಮೋ ಈ ಮಟ್ಟಕ್ಕೆ ಹಿಟ್ ಆಗಿರುವಂತಹ ಹಿಸ್ಟ್ರಿನೇ ಇಲ್ಲ. ಆ ಮಟ್ಟಕ್ಕೆ ಕರ್ಣ ಸೀರಿಯಲ್ ಸ್ಟೋರಿ ಹಿಟ್ ಆಗ್ತಿದೆ. ಎಸ್, ಈ ಒಂದು ಸ್ಟೋರಿ ಹಿಂದಿಯಲ್ಲಿ ಬರ್ತಿರುವಂತಹ ರಾಜ್ ಬೇಟಾ ಅನ್ನುವಂತಹ ಸೀರಿಯಲ್ನ ರಿಮೇಕ್ ಆಗಿದೆ. ಸೊ ಈ ಸೀರಿಯಲ್ ಅಲ್ಲಿ ನಮ್ಮ ಭವ್ಯ ಗೌಡ ಅವರು ಕಾಣಿಸ್ಕೊಳ್ತಿದ್ದಾರೆ ಅನ್ನೋದು ನಮ್ಗೆಲ್ರಿಗೂ ಸಹ ಈಗಾಗಲೇ ಗೊತ್ತಾಗಿದೆ. ಅಂಡ್ ಈ ಸೀರಿಯಲ್ ನಲ್ಲಿ ಇಬ್ರು ನಾಯಕಿಯರು ಇರ್ತಾರೆ, ಕರ್ಣನಿಗೆ ಇಬ್ರು ನಾಯಕಿಯರು ಇರ್ತಾರೆ. ಸೊ ಇಬ್ರು ನಾಯಕಿಯರು ಯಾರು ಅನ್ನೋದು ಈಗಾಗಲೇ ನಮ್ಮೆಲ್ರಿಗೂ ಸಹ ಗೊತ್ತಾಗಿದೆ. ಒಂದು ನಾಯಕಿ ಬಂದ್ಬಿಟ್ಟು ನಮ್ಮ ನಮ್ರತಾ ಗೌಡ ಅವರಾಗಿರ್ತಾರೆ, ಅಂಡ್ ಸೆಕೆಂಡ್ ನಾಯಕಿ ಬಂದ್ಬಿಟ್ಟು ನಮ್ಮ ಭವ್ಯ ಗೌಡ ಅವರಾಗಿರ್ತಾರೆ. ಆದ್ರೆ ಯಾರು ಮೊದಲನೇ ನಾಯಕಿ, ಯಾರು ಎರಡನೇ ನಾಯಕಿ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಈ ಒಂದು ವಿಚಾರ ಮಾತ್ರ ತುಂಬಾನೇ ಕನ್ಫ್ಯೂಷನ್ ಅಲ್ಲಿದೆ. ಅಂಡ್ ಈ ಸೀರಿಯಲ್ ನಲ್ಲಿ ಯಾರು ಮೊದಲನೇ ನಾಯಕಿ ಆಗಿರ್ತಾರೆ ಅನ್ನುವಂತಹ ಗುಟ್ಟನ್ನು ಸಹ ಡೈರೆಕ್ಟರ್ ಎಲ್ಲಿಯೂ ಸಹ ಬಿಟ್ಕೊಟ್ಟಿಲ್ಲ. ಅಂಡ್ ಸೆಕೆಂಡ್ ಪ್ರೋಮೋ ಕೂಡ ಇನ್ನೂ ಸಹ ರಿಲೀಸ್ ಆಗಿಲ್ಲ. ಜನಗಳು ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದಾರೆ ಈ ಸೆಕೆಂಡ್ ಪ್ರೋಮೋನ ನೋಡಬೇಕು ಅಂತ ಹೇಳಿ. ಬಟ್ ಆ ಒಂದು ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ ಅಂತಂದ್ರೆ ಇನ್ ಎರಡೇ ಎರಡು ದಿವಸದಲ್ಲಿ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಯಾಕೆ ಅಂದ್ರೆ ಸೆಕೆಂಡ್ ಪ್ರೋಮೋನ ಶೂಟ್ ಆಲ್ರೆಡಿ ಮುಗ್ದಿದೆ. ಸೊ ಸೆಕೆಂಡ್ ಪ್ರೋಮೋ ಶೂಟ್ ಮುಗ್ದು ಇನ್ನೇನು ಎಡಿಟಿಂಗ್ ವರ್ಕ್ಸ್ಗಳು ನಡೀತಿದೆ. ಈ ಎಡಿಟಿಂಗ್ ವರ್ಕ್ಸ್ ಮುಗ್ದಿದ ತಕ್ಷಣ ಈ ಒಂದು ಸೀರಿಯಲ್ ನ ಪ್ರೋಮೋ ಜನಗಳ ಮುಂದೆ ಇಡ್ತಾರೆ. ಸೊ ಈ ಪ್ರೋಮೋದಲ್ಲೂ ಕೂಡ ನಿಮ್ಗೆ ಯಾರು ಮೊದಲನೇ ಹೀರೋಯಿನ್ ಅಥವಾ ಯಾರು ಎರಡನೇ ಹೀರೋಯಿನ್ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗಲ್ಲ. ಸೊ ಈ ಕನ್ಫ್ಯೂಷನ್ಸ್ ನ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿನೇ ಜನಗಳು ಈಗಾಗಲೇ ಹಿಂದಿ ಸೀರಿಯಲ್ನ ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಯೂಟ್ಯೂಬ್ ಅಲ್ಲಿ. ಎಸ್, ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುವಂತೆ ಕರ್ಣ ಸೀರಿಯಲ್ ಬಂದು ಹಿಂದಿ ಸೀರಿಯಲ್ನ ರಾಜ್ ಬೇಟಾ ಅನ್ನುವಂತಹ ಸೀರಿಯಲ್ನ ರಿಮೇಕ್ ಆಗಿದೆ. ಸೊ ಈ ಕಾರಣಕ್ಕಾಗಿ ರಾಜ್ ಬೇಟಾ ಅನ್ನುವಂತಹ ಸೀರಿಯಲ್ನ ನಾವು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ನ ಮೊದಲನೇ ನಾಯಕಿನ ಅಥವಾ ಎರಡನೇ ನಾಯಕಿನ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ ಈಗ ಹಿಂದಿ ಸೀರಿಯಲ್ನ ಸ್ಕ್ರೋಲ್ ಮಾಡೋದಕ್ಕೆ ಜನ ಶುರು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಈ ಭವ್ಯ ಗೌಡ ಅವರು ಶೂಟ್ ಮಾಡ್ತಿದ್ದಂತಹ ಒಂದಿಷ್ಟು ಕ್ಲಿಪ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗಿದೆ. ಅಂದ್ರೆ ಭವ್ಯ ಗೌಡ ಅವರು ಮೆಡಿಕಲ್ ಕಾಲೇಜಲ್ಲಿ ಒಂದು ಶೂಟ್ ಅನ್ನ ಮಾಡ್ತಿದ್ದಾರೆ. ಸೊ ಭವ್ಯ ಗೌಡ ಅವರು ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಾರೆ ಅನ್ನುವಂಥ ಒಂದು ಹಿಂಟ್ ಅನ್ನ ಡೈರೆಕ್ಟರ್ ಬಿಟ್ಕೊಟ್ಟಿದ್ದಾರೆ. ಸೊ ಈ ಒಂದು ಹಿಂಟ್ ಅನ್ನ ಇಟ್ಕೊಂಡು ಹಿಂದಿ ಸೀರಿಯಲ್ ನ ಸ್ಕ್ರೋಲ್ ಮಾಡಿದಾಗ ನಮ್ಗೆ ಭವ್ಯ ಗೌಡ ಅವರು ಅಕ್ಕ ಆಗಿರ್ತಾರ, ತಂಗಿ ಆಗಿರ್ತಾರ, ಅಥವಾ ನಾಯಕಿ ಮೊದಲನೇ ನಾಯಕಿ ಆಗಿರ್ತಾರ ಅಥವಾ ಎರಡನೇ ನಾಯಕಿ ಆಗಿರ್ತಾರ ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ ಪಿಕ್ಚರ್ ಸಿಕ್ಬಿಡುತ್ತೆ ಅಂತ ಹೇಳಿ ಜನಗಳು ಕುತೂಹಲನ ತಡ್ಕೊಳಕ್ಕಾಗದೆ ಹಿಂದಿ ಸೀರಿಯಲ್ ನ ಸ್ಕ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಿಂದಿನಲ್ಲಿ ಪ್ರಸಾರ ಆಗ್ತಿರುವಂತಹ ರಾಜ್ ಬೇಟಾ ಸ್ಟೋರಿ ಲೈನ್ ಹೇಗಿತ್ತು ಅನ್ನೋದನ್ನ ಹೇಳ್ಬಿಡ್ತೀನಿ. ಲೈಕ್ ಕರ್ಣನಿಗೆ ಇಬ್ರು ಹೀರೋಯಿನ್ ಇರ್ತಾರೆ. ಆ ಹಿಂದಿನಲ್ಲಿರುವಂತಹ ಕರ್ಣನಿಗೂ ಸಹ ಇಬ್ರು ಹೀರೋಯಿನ್ ಇರ್ತಾರೆ. ಅಕ್ಕ ಮತ್ತೆ ತಂಗಿ ಪಾರ್ಟ್ ಮಾಡ್ತಿರುವವರೇ ಇಬ್ರು ಸಹ ಹೀರೋಯಿನ್ ಆಗಿರ್ತಾರೆ. ಇಲ್ಲಿ ಅಕ್ಕನಿಗೆ ಕರ್ಣ ಅಂದ್ರೆ ಒಂಚೂರು ಇಷ್ಟ ಇರೋದಿಲ್ಲ. ಅವ್ರು ಬೇರೆ ಯಾರನ್ನೋ ಲವ್ ಮಾಡಿರ್ತಾರೆ. ಲವ್ ಮಾಡಿ ಮನೆಯಿಂದ ಸಹ ಹೊರಟೋಗಿರ್ತಾರೆ. ಮನೆಯಿಂದ ಹೊರಟೋಗಿ ಮತ್ತೆ ರಿಟರ್ನ್ ಬಂದಿರ್ತಾರೆ. ಮತ್ತೆ ರಿಟರ್ನ್ ಬಂದ ಮೇಲೆ ಇಲ್ಲಿ ಕರ್ಣನಿಗೆ ಅವರು ಜೋಡಿ ಆಗ್ತಾರೆ. ಅಂಡ್ ಇಲ್ಲಿ ತಂಗಿಗೂ ಸಹ ಕರ್ಣ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಅವರು ಮೆಡಿಕಲ್ ಕಾಲೇಜ್ ಓದೋ ಟೈಮಿಂದನೂ ಸಹ ಕರ್ಣ ಅಂದ್ರೆ ತುಂಬಾನೇ ಇಷ್ಟ ಇರುತ್ತೆ ತಂಗಿಗೆ. ಬಟ್ ಇಲ್ಲಿ ಅಕ್ಕ ಮತ್ತೆ ಕರ್ಣ ಇಬ್ರು ಸಹ ಮದ್ವೆ ಆಗ್ತಾರೆ. ಸೊ ಈ ಒಂದು ಸ್ಟೋರಿ ಲೈನ್ ಅಪ್ ಹಿಂದಿನಲ್ಲಿ ನಡೆದಿತ್ತು. ಸೊ ಇದೇ ಸ್ಟೋರಿ ಲೈನ್ ಅಪ್ ನ ಕನ್ನಡದಲ್ಲೂ ಇಡ್ತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಜಸ್ಟ್ ರಿಮಿಕ್ ಅಂತ ಅಂದಿದ ತಕ್ಷಣ 100 to 100% ಇಟ್ಟು ನಾವು ಅದೇ ಸ್ಟೋರಿನ ಕಾಪಿ ಮಾಡಿ ಇಲ್ಲಿ ಇಟ್ಬಿಡ್ತೀವಿ ಅಂತ ಹೇಳೋದಿಕ್ಕಾಗಲ್ಲ. ಅಲ್ಲಿರುವಂತಹ ಆಡಿಯನ್ಸ್ ಟೇಸ್ಟೇ ಬೇರೆ ಇರುತ್ತೆ ಅಂಡ್ ಕನ್ನಡದಲ್ಲಿರುವಂತಹ ಆಡಿಯನ್ಸ್ ಟೇಸ್ಟೇ ಬೇರೆ ಇರುತ್ತೆ. ಸೊ ನಮ್ಮ ಕನ್ನಡಿಗರಿಗೆ ತಕ್ಕಂಗೆ ಒಂದು ಸ್ವಲ್ಪ ಕಥೆಯಲ್ಲಿ ಚೇಂಜಸ್ ಮಾಡುವಂತಹ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಸೊ ಅದನ್ನ ನಾವು ನೋಡಿದ ತಕ್ಷಣ ಅಲ್ಲಿರುವಂತಹ ಪಾತ್ರಗಳೇ ಇಲ್ಲೂ ಸಹ ಬರುತ್ತೆ, ಅಲ್ಲಿರುವಂತಹ ಸ್ಟೋರಿನೇ 100 to 100% ಇಲ್ಲೂ ಸಹ ಇರುತ್ತೆ ಅಂತ ಯಾರು ಸಹ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅಲ್ಲಿರುವಂತಹ ಸ್ಟೋರಿ ಮುಖಾಂತರ ನೋಡೋದಾದ್ರೆ ಇಲ್ಲಿ ಭವ್ಯ ಗೌಡ ಅವರು ಒಂದು ಮೆಡಿಕಲ್ ಸ್ಟೂಡೆಂಟ್ ಆಗಿ ಕಾಣಿಸ್ಕೊಂಡಿರೋದ್ರಿಂದ ತಂಗಿ ಪಾರ್ಟ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಇದೆ. ಅಂಡ್ ನಮ್ರತಾ ಗೌಡ ಅವರು ಅಕ್ಕನ ಪಾರ್ಟ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ತಂಗಿ ಪಾರ್ಟ್ ಮಾಡಿದ್ರು ಅಂತಂದ್ರೆ ಭವ್ಯ ಗೌಡ ಅವರು ಇಲ್ಲಿ ಈ ಒಂದು ಸೀರಿಯಲ್ ಅಲ್ಲಿ ವಿಲನ್ ಆಗಿರ್ತಾರೆ. ಅಕ್ಕನ ಪಾರ್ಟ್ ನಮ್ಮ ನಮ್ರತಾ ಗೌಡ ಅವ್ರು ಮಾಡಿದ್ರು ಅಂದ್ರೆ ಈ ಒಂದು ಸೀರಿಯಲ್ ನ ಹೀರೋಯಿನ್ ಆಗಿ ನಮ್ರತಾ ಗೌಡ ಅವರು ಇರ್ತಾರೆ. ಇಲ್ಲಿ ಹೀರೋ ಹೀರೋಯಿನ್ ಅಥವಾ ಫಸ್ಟ್ ನಾಯಕಿ ಸೆಕೆಂಡ್ ನಾಯಕಿ ಅಂತ ಯಾರು ಸಹ ಅನ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಎರಡೂ ಪಾತ್ರಕ್ಕೂ ತುಂಬಾನೇ ಪ್ರಾಮುಖ್ಯತೆ ಇದೆ ಈ ಒಂದು ಸೀರಿಯಲ್ ಅಲ್ಲಿ. ಅದಕ್ಕೋಸ್ಕರನೇ ಭವ್ಯ ಗೌಡ ಅವರು ವಿಲನ್ ಆದ್ರೂ ಸಹ ಪರವಾಗಿಲ್ಲ ಅಂತ ಹೇಳಿ ಒಂದು ಸ್ಟೋರಿನ ಪಿಕ್ ಮಾಡಿರ್ತಾರೆ. ಅಂಡ್ ಅದೇ ರೀತಿ ನಮ್ರತಾ ಗೌಡ ಅವ್ರು ಏನಾದ್ರು ತಂಗಿ ಪಾರ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂತಂದ್ರೆ, ಭವ್ಯ ಗೌಡ ಅವರು ಅಕ್ಕನ ಪಾರ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಇಲ್ಲಿ ನಮ್ರತಾ ಗೌಡ ಅವರು ಅದನ್ನೇ ಥಿಂಕ್ ಮಾಡಿರ್ತಾರೆ. ಲೈಕ್ ಆ ಒಂದು ಪಾತ್ರಕ್ಕೆ ತುಂಬಾನೇ ಪ್ರಾಮುಖ್ಯತೆ ಇದೆ ಅಂತ ಹೇಳಿನೇ ಆ ಒಂದು ಸ್ಟೋರಿನ ಒಪ್ಕೊಂಡಿರ್ತಾರೆ ನಮ್ರತಾ ಗೌಡ ಅವರು ಸಹ. ಸೊ ಈ ರೀತಿ ಅವರಿಬ್ರು ಸಹ ಒಪ್ಕೊಂಡು ಆಕ್ಟಿಂಗ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಂಡ್ ಈಗಾಗಲೇ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಭವ್ಯ ಗೌಡ ಅವರು ಮೆಡಿಕಲ್ ಕಾಲೇಜಲ್ಲಿ ಶೂಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬಟ್ ಭವ್ಯ ಗೌಡ ಅವ್ರ ಜೊತೆ ನಮ್ರತಾ ಗೌಡ ಅವರು ಸಹ ಈ ಒಂದು ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಇನ್ನೂ ಸಹ ಯಾರು ಕೂಡ ರಿವೀಲ್ ಮಾಡಿಲ್ಲ. ನಾನು ಇವಾಗ ರಿವೀಲ್ ಮಾಡ್ತಾ ಇದ್ದೀನಿ. ಎಸ್, ಭವ್ಯ ಗೌಡ ಅವರ ಜೊತೆ ನಮ್ಮ ನಮ್ರತಾ ಗೌಡ ಅವರು ಕೂಡ ಶೂಟಿಂಗ್ ಸೆಟ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ಇಬ್ರದ್ದು ಶೂಟ್ ಸಹ ಈಗಾಗಲೇ ನಡೀತಿದೆ. ಅಂಡ್ ಎಸ್, ಕಿರಣ್ ರಾಜ್ ಅವರು ಸಹ ಇವರಿಬ್ಬರ ಜೊತೆ ಶೂಟಿಂಗ್ ಅನ್ನ ಮಾಡ್ತಿದ್ದಾರೆ. ಅಂಡ್ ಇವರಿಬ್ಬರ ಜೊತೆ ಒಂದು ದೊಡ್ಡ ತಾರಾ ಬಳಗವೇ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ಮ ಅನು ಪ್ರಭಾಕರ್, ಕನ್ನಡದ ಒಂದು ಟಾಪ್ ನಟಿಯಾದಂತಹ ಅನು ಪ್ರಭಾಕರ್ ಅವರು ಕೂಡ ಈ ಒಂದು ಸೀರಿಯಲ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅಂಡ್ ಇನ್ನು ಕರ್ಣ ಸೀರಿಯಲ್ನ ಡೈರೆಕ್ಟರ್ ಬಗ್ಗೆ ಅಂತೂ ಖಂಡಿತವಾಗ್ಲೂ ಮಾತಾಡಲೇಬೇಕು. ಯಾಕೆ ಅಂತಂದ್ರೆ ಯಾವ ಒಂದು ಪ್ರೋಮೋದಲ್ಲೂ ಕೂಡ ಈಗ ನೆಕ್ಸ್ಟ್ ಸೆಕೆಂಡ್ ಪ್ರೋಮೋ ಇನ್ನೇನ್ ಬಿಡ್ತಿದ್ದಾರೆ, ಆ ಪ್ರೋಮೋದಲ್ಲೂ ಸಹ ನಮ್ಮ ಭವ್ಯ ಗೌಡ ಅವರು ಮೊದಲನೇ ಹೀರೋಯಿನ ಎರಡನೇ ಹೀರೋಯಿನ ಅನ್ನುವಂತಹ ಕ್ಯೂರಿಯಾಸಿಟಿನ ಅವ್ರು ಎಲ್ಲಿಯೂ ಸಹ ಬಿಟ್ಕೊಟ್ಟಿಲ್ಲ. ಜನಗಳಿಗೆ ಆ ಕ್ಯೂರಿಯಾಸಿಟಿನ ಹಾಗೆ ಇಟ್ಟಿದ್ದಾರೆ. ಸೊ ಈ ಕಾರಣಕ್ಕಾಗಿ ಜನಗಳು ಆ ಕ್ಯೂರಿಯಾಸಿಟಿನ ತಡ್ಕೊಳಕ್ಕಾಗ್ದೇನೆ ಹಿಂದಿ ಸೀರಿಯಲ್ನಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾರೆ. ಲೈಕ್ ಭವ್ಯ ಗೌಡ ಅವ್ರದ್ದು ಯಾವ ರೋಲ್ ಇರುತ್ತೆ, ಮೊದಲನೇ ನಾಯಕಿಯ ರೋಲ್ ಇರುತ್ತಾ ಅಥವಾ ಎರಡನೇ ನಾಯಕಿಯ ರೋಲ್ ಇರುತ್ತಾ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಇನ್ನು ಸೀರಿಯಲ್ ಶುರುವಾಗೋವರೆಗೂ ಅವ್ರು ಕಾಯೋ ಪೇಷನ್ಸ್ ಸಹ ಇಲ್ಲ. ಆಗ್ಲೇ ಹಿಂದಿ ಸೀರಿಯಲ್ನ ಸ್ಕ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬಟ್ ನಮ್ಮ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಸೆಕೆಂಡ್ ಪ್ರೋಮೋ ಏನ್ ಶೂಟ್ ಮಾಡಿದ್ದಾರೆ ಅದರಲ್ಲೂ ಸಹ ಒಂದು ಚೂರು ಡೌಟ್ ಸಹ ಯಾರಿಗೂ ಬರಬಾರ್ದು, ಆ ರೀತಿಯಾದಂತಹ ಒಂದು ಸಣ್ಣ ಹಿಂಟನ್ನು ಸಹ ಕೊಡ್ದಿರ ಅವರು ಒಂದು ಪ್ರೋಮೋ ಶೂಟ್ ಅನ್ನ ಮಾಡ್ತಿದ್ದಾರೆ. ಆ ಪ್ರೋಮೋನ ನೋಡಿದಾಗ್ಲೂ ಸಹ ನಮ್ಗೆ ಭವ್ಯ ಗೌಡ ಅವರು ಈ ಸೀರಿಯಲ್ನ ಹೀರೋಯಿನ್ ಅಂತಾನೂ ಅನ್ಸ್ಬಾರ್ದು ಅಥವಾ ಸೆಕೆಂಡ್ ಹೀರೋಯಿನ್ ಅಂತಾನೂ ಅನ್ಸ್ಬಾರ್ದು. ಸೊ ಆ ರೀತಿ ಒಂದು ಪ್ರೋಮೋ ಶೂಟ್ ಅನ್ನ ಮಾಡ್ತಿದ್ದಾರೆ. ಅಂಡ್ ಅಥವಾ ಭವ್ಯ ಗೌಡ ಅವರೇ ಒಂದು ಸೀರಿಯಲ್ನ ಹೀರೋಯಿನ್ ಅಂತ ನಮ್ಮೆಲ್ಲರ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನು ಆ ಪ್ರೋಮೋ ಶೂಟ್ ಅಲ್ಲಿ ಡೈರೆಕ್ಟರ್ ಅವರು ಮಾಡಿರ್ಬೋದು. ಬಟ್ ಗೊತ್ತಿಲ್ಲ, ಸೆಕೆಂಡ್ ಪ್ರೋಮೋ ಬರೋವರೆಗೂ ನಾವೆಲ್ಲರೂ ಸಹ ಕಾಯಲೇಬೇಕಾಗುತ್ತೆ. ಆ್ಯಂಡ್ ಇನ್ನು ಭವ್ಯ ಗೌಡ ಅವರ ಫ್ಯಾನ್ಸ್ ಅಂತೂ ಲೈಕ್ ಪೋಲ್ಗಳನ್ನ ಹಾಕಿದ್ದೆ. ಭವ್ಯ ಗೌಡ ಅವರು ಫಸ್ಟ್ ಹೀರೋಯಿನ್ ಆಗ್ಬೇಕಾ ಅಥವಾ ಸೆಕೆಂಡ್ ಹೀರೋಯಿನ್ ಆಗ್ಬೇಕಾ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳಿ ಯೂಟ್ಯೂಬಲ್ಲಿನೇ ಒಂದು ಪೋಲ್ಗಳನ್ನ ಹಾಕಿದ್ದೆ. ಅದರಲ್ಲೂ ಸಹ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕಿದ್ದೀರಾ. ಲೈಕ್ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ನ ಸೆಕೆಂಡ್ ಹೀರೋಯಿನ್ ಆದ್ರು ಅಂತಂದ್ರೆ ನಾವು ಈ ಸೀರಿಯಲ್ ನೋಡಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕಿದ್ದೀರಾ. ಲೈಕ್ ಸೆಕೆಂಡ್ ಹೀರೋಯಿನ್ ಆದ್ರೆ ಏನಾಯ್ತು, ಸೆಕೆಂಡ್ ಹೀರೋಯಿನ್ ಇಲ್ಲ ಅಂತ ಸರಿ ಆಯ್ತು, ಸೆಕೆಂಡ್ ಹೀರೋಯಿನ್ ಬೇಡ ಅಂತ ಹೇಳಿ ಭವ್ಯ ಗೌಡ ಅವರು ಈ ಒಂದು ಪ್ರಾಜೆಕ್ಟ್ ಬಿಟ್ರು ಅಂತಂದ್ರೆ ಲೈಕ್ ಭವ್ಯ ಗೌಡ ಅವ್ರಿಗೆ ಈ ಕಡೆ ಹೀರೋಯಿನು ಇಲ್ಲ, ಈ ಕಡೆ ಸೆಕೆಂಡ್ ಹೀರೋಯಿನು ಇಲ್ಲ, ಅದ್ ಕಡೆ ವಿಲನ್ ಪಾರ್ಟು ಇಲ್ಲ ಅನ್ನಂಗಾಗುತ್ತೆ. ಸುಮ್ಮನೆ ಮನೇಲಿ ಕುತ್ಕೊಂಡಿರ್ಬೇಕಾಗತ್ತೆ. ಸೊ ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಅವ್ರ ಮನೇಲಿ ಕುತ್ಕೊಂಡಿದ್ದಾರೆ ಅಂತಂದ್ರೂ ಸಹ ನೀವು ಯಾರು ಅವ್ರನ್ನ ನೋಡೋದಕ್ಕೂ ಸಹ ಅವಾಗ ಆಗೋದಿಲ್ಲ. ಸೊ ಯಾವುದೋ ಒಂದು ಪ್ರಾಜೆಕ್ಟ್ ಅಲ್ಲಿ ಮಾಡ್ತಿದ್ದಾರೆ, ಯಾವುದೋ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ಅವ್ರಿಗೆ, ಅದಕ್ಕೋಸ್ಕರನೇ ಅವರು ಆ ಪಾತ್ರನ ಒಪ್ಕೊಂಡು ಮಾಡ್ತಿದ್ದಾರೆ. ಆಗ ಅವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂತಂದ ಮೇಲೆ ನಿಮ್ಗಳಿಗೆಲ್ಲ ಅದು ಏನು ಪ್ರಾಬ್ಲಮ್ ಆಗ್ತಿದೆಯೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ದೀರಾ, ಲೈಕ್ ಭವ್ಯ ಗೌಡ ಅವರು ಸೆಕೆಂಡ್ ಹೀರೋಯಿನ್ ಆದ್ರೆ ನಾವು ನೋಡೋದೇ ಇಲ್ಲ ಅಂತ ಹೇಳಿ ಹಾಕ್ತಿದ್ದೀರಾ. ಆ್ಯಂಡ್ ಈ ರೀತಿ ಕಮೆಂಟ್ಸ್ಗಳನ್ನೆಲ್ಲ ಹಾಕೋರ್ಗೆ ಹೇಳೋದು ಅಂದ್ರೆ ನೀವು ಯಾರು ಭವ್ಯ ಗೌಡ ಅವರ ಜೆನ್ಯೂನ್ ಫ್ಯಾನ್ಸೇ ಅಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಖಂಡಿತವಾಗ್ಲೂ ಭವ್ಯ ಗೌಡ ಅವರ ಜೆನ್ಯೂನ್ ಫ್ಯಾನ್ಸ್ ಆಗಿದ್ರೆ ಅವರು ವಿಲನ್ ಪಾತ್ರವಾದ್ರೂ ಮಾಡಲಿ ಅಥವಾ ಹೀರೋಯಿನ್ ಪಾತ್ರನಾದ್ರೂ ಮಾಡಲಿ ಅಥವಾ ಬೇರೆ ಇನ್ನೊಂದು ಯಾವ್ದಾದ್ರೂ ಪಾತ್ರ ಮಾಡಿದ್ರು ನೀವು ಭವ್ಯ ಗೌಡ ಅವ್ರನ್ನ ಇಷ್ಟಪಡಬೇಕಾಗುತ್ತೆ. ನೀವು ಭವ್ಯ ಗೌಡ ಅವ್ರನ್ನ ಜೆನ್ಯೂನ್ ಆಗಿ ಇಷ್ಟಪಡ್ತೀರಾ ಅನ್ನೋದಾದ್ರೆ ಅವ್ರನ್ನ ಎಲ್ಲಾ ಪಾತ್ರದಲ್ಲೂ ನೀವು ಒಪ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಲೈಕ್ ನಾವು ನಮ್ಮ ಸುದೀಪ್ ಸರ್ ಅವರ ಎಕ್ಸಾಂಪಲ್ ಅನ್ನೇ ಕೊಡ್ತೀನಿ. ಸುದೀಪ್ ಸರ್ ಈಗ ಸಿನಿಮಾದಲ್ಲಿ ವಿಲನ್ ರೋಲ್ ಅನ್ನೇ ಮಾಡಿದ್ದು. ಆ ವಿಲನ್ ರೋಲ್ ಮಾಡಿದ್ಮೇಲೆನೆ ಅವ್ರು ತುಂಬಾ ಹಿಟ್ ಆಗಿದ್ದು ಗೊತ್ತಾ. ಸೊ ಈ ರೀತಿ ವಿಲನ್ ರೋಲ್ ಮಾಡೋದೇನು ತಪ್ಪಲ್ಲ ಅಲ್ವಾ? ಏನೋ ಒಂದು ದೊಡ್ಡ ಕ್ರೈಮ್ ಮಾಡ್ಬಿಟ್ಟಿದ್ದಾರೆ ಈ ಒಂದು ರೋಲ್ನ ಒಪ್ಕೊಂಡು ಅನ್ನೋ ರೀತಿ ಭವ್ಯ ಗೌಡ ಅವ್ರು ಈ ಸೀರಿಯಲ್ ಮಾಡಿದ್ರೆ ನಾವು ನೋಡೋದೇ ಇಲ್ಲ ಅಂತ ಎಲ್ಲ ಹೇಳಿ ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರಾ. ಎಸ್, ನೀವು ಎಷ್ಟೇ ಕಮೆಂಟ್ಸ್ಗಳನ್ನ ಹಾಕಿದ್ರು ಭವ್ಯ ಗೌಡ ಅವರು ಮೊದಲನೇ ಹೀರೋಯಿನ್ ಆಗ್ಬೇಕಾ, ಎರಡನೇ ಹೀರೋಯಿನ್ ಆಗ್ಬೇಕಾ, ಅಥವಾ ಭವ್ಯ ಗೌಡ ಅವರು ಅಕ್ಕ ಆಗ್ಬೇಕಾ, ತಂಗಿ ಆಗ್ಬೇಕಾ, ಎಲ್ಲವೂ ಸಹ ಡೈರೆಕ್ಟರ್ ಕೈನಲ್ಲೇ ಇರುತ್ತೆ. And if in case Bhavya Gowda ಅವ್ರು ಏನಾದರೂ ತಂಗಿ ಆದ್ರು ಅಂತಂದ್ರೆ ನೀವು ಈ ಸೀರಿಯಲ್ ನೋಡ್ತೀರಾ ಇಲ್ವಾ, ನಿಮ್ಗೆ ಈ ಸೀರಿಯಲ್ ಇಷ್ಟ ಆಗುತ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿರಿ. ಆ್ಯಂಡ್ ಹಾಗೆ ಭವ್ಯ ಗೌಡ ಅವ್ರು ಏನಾದರೂ if in case ಈ ಸೀರಿಯಲ್ ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಪಾತ್ರನೇ ಮಾಡಿದ್ರು ಅಂತಂದ್ರೆ ಸೀರಿಯಲ್ ಶುರು ಆದ್ಮೇಲೆ ನಮ್ಗೆ ಗೊತ್ತಾಗುತ್ತಲ್ವಾ ಭವ್ಯ ಗೌಡ ಅವರು ಮೆಡಿಕಲ್ ಸ್ಟೂಡೆಂಟ್ ಪಾತ್ರನ ಮಾಡ್ತಿದ್ದಾರಾ ಇಲ್ವಾ ಅನ್ನೋದು ನಮ್ಗೆಲ್ರಿಗೂ ಸಹ ಗೊತ್ತಾಗುತ್ತೆ. ಅಕಸ್ಮಾತ್ ಮಾಡಿದ್ರು ಅಂತಂದ್ರೆ ಕನ್ಫರ್ಮ್ ಆಗಿ ಹೇಳ್ತೀನಿ ಕೇಳಿ, 100 to 100% ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ ಅಲ್ಲಿ ವಿಲನ್ ಆಗಿನೇ ಇರ್ತಾರೆ. ಯಾಕಂದ್ರೆ ಹಿಂದಿ ಸೀರಿಯಲ್ ಅಲ್ಲಿ ಸ್ಟೋರಿ ನಡೆದಿರೋದು ಅದೇ ರೀತಿ. ಸೊ ಅದನ್ನೇ ಕನ್ನಡಕ್ಕೂ ಟ್ರೇಸ್ ಮಾಡಿದ್ದಾರೆ ಅಂತಂದ್ರೆ ಭವ್ಯ ಗೌಡ ಅವರು ಈ ಸೀರಿಯಲ್ ನಲ್ಲಿ ವಿಲನ್ ಆಗಿನೇ ಕಾಣಿಸ್ಕೊಳ್ತಾರೆ. ಅಕಸ್ಮಾತ್ if in case Bhavya Gowda ಅವ್ರಿಗೆ ಫ್ಯಾನ್ ಬೇಸ್ ಜಾಸ್ತಿ ಇದೆ, ಸ್ಟೋರಿ ಲೈನಪ್ ಅಲ್ಲಿ ಒಂಚೂರು ಚೇಂಜ್ ಮಾಡೋಣ ಅಂತ ಹೇಳಿ ಡೈರೆಕ್ಟರ್ ಅವ್ರು ಏನಾದ್ರು ಸ್ವಲ್ಪ ತಲೆ ಉಪಯೋಗಿಸಿ ಸ್ಟೋರಿ ಲೈನಪ್ ಏನಾದ್ರು ಒಂಚೂರು ಚೇಂಜ್ ಮಾಡಿದ್ರು ಅಂತಂದ್ರೆ ಭವ್ಯ ಗೌಡ ಅವರು ಹೀರೋಯಿನ್ ಆಗುವಂತಹ ಚಾನ್ಸಸ್ ಕೂಡ, ನಮ್ಮ ಕರ್ಣನಿಗೆ ಜೋಡಿ ಆಗುವಂತಹ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಸೊ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ಭವ್ಯ ಗೌಡ ಅವರು ಕಿರಣ್ ರಾಜ್ ಅವ್ರಿಗೆ ಜೋಡಿ ಆಗ್ತಾರಾ ಅಥವಾ ನಮ್ರತಾ ಗೌಡ ಅವರು ಕಿರಣ್ ರಾಜ್ ಅವ್ರಿಗೆ ಜೋಡಿ ಆಗ್ತಾರಾ ಅಂತ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ಅಕ್ಕ ತಂಗಿಯರ ಪಾತ್ರವನ್ನ ಅಂದ್ರೆ ಟ್ರಯಾಂಗಲ್ ಲವ್ ಸ್ಟೋರಿ, ಇಲ್ಲಿ ನಮ್ರತಾ ಗೌಡ ಅವ್ರಿಗೆ ಬೇರೆ ಯಾರ ಮೇಲೂ ಲವ್ ಇರುತ್ತೆ, ಭವ್ಯ ಗೌಡ ಅವ್ರಿಗೆ ಕಿರಣ್ ರಾಜ್ ಅವ್ರ ಮೇಲೆ ಲವ್ ಇರುತ್ತೆ, ಕಿರಣ್ ರಾಜ್ ಅವ್ರಿಗೆ ಅಕ್ಕನ ಮೇಲೆ ಲವ್ ಇರುತ್ತೋ ಇಲ್ವೋ ಮುಂದೆ ಬರುವಂತಹ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಸೊ ಒಂಥರ ಟ್ರಯಾಂಗಲ್ ಲವ್ ಸ್ಟೋರಿ ಅಂತಾನೆ ಹೇಳ್ಬೋದು.
ಯಾರ ಒಲವು ಯಾರ ಕಡೆಗೋ ಇರುತ್ತೆ, ಬಟ್ ಯಾರೋ ಕೊನೆಗೆ ಸೇರ್ತಾರೆ. ಸೊ ಈ ರೀತಿಯಾದಂತಹ ಸ್ಟೋರಿ ಲೈನಪ್ನ ಇಟ್ಕೊಂಡು ಈ ಒಂದು ಸ್ಟೋರಿನ ಜನಗಳ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ಬಂದಿದ್ದಾರೆ. ಆ್ಯಂಡ್ ಡೈರೆಕ್ಟರ್ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಲೈಕ್ ತುಂಬಾನೇ ಒಂಥರ ಫಿಲಮಲ್ಲಿ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋ ರೀತಿ ಜನಗಳಲ್ಲಿ ಸಸ್ಪೆನ್ಸನ್ನು ಕ್ರಿಯೇಟ್ ಮಾಡಿ ಈ ಒಂದು ಪ್ರೋಮೋ ಶೂಟ್ಗಳನ್ನು ಮಾಡ್ತಿದ್ದಾರೆ. ಸೊ ಎರಡನೇ ಪ್ರೋಮೋಗಂತೂ ಜನಗಳು ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದಾರೆ, ಆದಷ್ಟು ಬೇಗ ಆ ಪ್ರೋಮೋ ಬರಲಿ. ಆ್ಯಂಡ್ ನಾನು ಕೂಡ ತುಂಬಾ ವೇಟ್ ಮಾಡ್ತಿದ್ದೀನಿ ಎರಡನೇ ಪ್ರೋಮೋಗೆ. ಲೈಕ್ ಆಲ್ಮೋಸ್ಟ್ ಇವತ್ತು ಇಲ್ಲ ನಾಳೆ ಒಳಗಡೆ ಈ ಪ್ರೋಮೋ ಬರುವಂತಹ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಇವತ್ತು ಬರ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾಳೆ ಒಳಗಡೆ ಈ ಪ್ರೋಮೋ ಬರುವಂತಹ ಚಾನ್ಸಸ್ ತುಂಬಾ ಇದೆ. ಸ್ವಲ್ಪ ಎಡಿಟಿಂಗ್ಸ್ ವರ್ಕ್ಸ್ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗಿದ ತಕ್ಷಣ ಪ್ರೋಮೋನ ಜನಗಳ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಆ್ಯಂಡ್ ನಮ್ಗೆ ಗೊತ್ತಿರುವ ಹಾಗೆ ಭವ್ಯಗೌಡ ಅವರು ಮಾತ್ರ ಈ ಒಂದು ಪ್ರೋಮೋದಲ್ಲಿ ನಮಗೆ ಕಾಣಿಸ್ಕೊಂಡಿದ್ರು. ಲೈಕ್ ಒಂದಷ್ಟು ಶೂಟಿಂಗ್ ಕ್ಲಿಪ್ಸ್ಗಳು ಏನು ಲೀಕ್ ಆಗಿತ್ತು ಅದರಲ್ಲಿ ಭವ್ಯಗೌಡ ಅವ್ರು ಮಾತ್ರ ಕಾಣಿಸ್ಕೊಂಡಿದ್ರು. ಬಟ್ ಇಲ್ಲಿ ನಮ್ರತಾ ಗೌಡ ಅವರು ಕೂಡ ಈಗ ಆಲ್ರೆಡಿ ಶೂಟಿಂಗನ್ನು ಶುರು ಮಾಡಿದ್ದಾರೆ. ಸೊ ಇಬ್ರು ಕೂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಿದ್ದಾರೆ. ಸೊ ಒಂಥರ ಡೀಸೆಂಟ್ ತಾರಾ ಬಳಗನೇ ಇದೆ ಅಂತ ಹೇಳ್ಬೋದು ಈ ಒಂದು ಸೀರಿಯಲ್ ಅಲ್ಲಿ. ಲೈಕ್ ಅನುಪ್ರಭಾಕರ್ ಅವರು ಇದ್ದಾರೆ, ಕಿರಣ್ ರಾಜ್ ಅವರು ಇದ್ದಾರೆ, ಭವ್ಯ ಗೌಡ ಅವರಿದ್ದಾರೆ, ನಮ್ರತಾ ಗೌಡ ಅವರಿದ್ದಾರೆ. ಲೈಕ್ ಎಲ್ಲರೂ ಸಹ ಒಂಥರ ಡೀಸೆಂಟ್ ಆಕ್ಟರ್ಸ್ ಅಂತಾನೆ ಹೇಳ್ಬೋದು. ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ ಅಂತಂದ್ರೆ ಆ ಕ್ಯಾರೆಕ್ಟರ್ಗೆ ಜೀವ ತುಂಬಿ ಆಕ್ಟ್ ಮಾಡುವಂತಹ ಕೇಪಬಿಲಿಟಿ ಇರೋರು. ಸೊ ಇಂಥ ತಾರಾ ಬಳಗನ ಇಟ್ಕೊಂಡು ಕರ್ಣ ಸೀರಿಯಲ್ನ ಮುಂದೆ ಬರೋದಕ್ಕೆ ರೆಡಿ ಆಗಿದೆ. ಆ್ಯಂಡ್ ಈ ಒಂದು ಸೀರಿಯಲ್ನ ಮೊದಲನೇ ಹೀರೋಯಿನ್ ಯಾರಾಗಬೇಕು ಅಂತ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳಿದ ತಕ್ಷಣ ಇವಾಗ ಬರುತ್ತೆ ಭವ್ಯಗೌಡ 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 ಅಂತ ಹೇಳಿ. ಸೊ ಭವ್ಯಗೌಡ ಅವರ ಫ್ಯಾನ್ಸ್ ತುಂಬ ಜನ ಇದ್ದೀರಾ ಅಂತ ಗೊತ್ತು. ಬಟ್ ನಮ್ರತಾ ಗೌಡ ಅವ್ರಿಗೂ ಏನು ಫ್ಯಾನ್ ಫಾಲೋವರ್ಸ್ ಏನು ಕಡಿಮೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ ನಮ್ಮ ನಮ್ರತಾ ಗೌಡ ಅವರು. ಅವರು ಸಹ ಬಿಗ್ ಬಾಸ್ ಸೀಸನ್ 10ಗೆ ಬಂದಾಗ ಒಂದಿಷ್ಟು ಫ್ಯಾನ್ ಬೇಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ರು. ಅದಕ್ಕೆ ಮುಂಚೆನೂ ಸಹ ನಾಗಿಣಿ ಸೀರಿಯಲಲ್ಲಿ ಅವ್ರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅವ್ರಿಗೆ ಒಂದಿಷ್ಟು ಜನ ಫ್ಯಾನ್ಸ್ ಅನ್ನೋರು ಆಗಿದ್ರು. ಸೊ ಅವ್ರಿಗೂ ಸಹ ಒಂದು ಒಳ್ಳೆ ಡಿಸೆಂಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ಸೊ ಅವರು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ನಮ್ರತಾ ಗೌಡ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಆ್ಯಂಡ್ ಅವ್ರು ಮೊದಲನೇ ಹೀರೋಯಿನ್ ಆಗಬೇಕಾ ಬೇಡ ಅನ್ನೋದನ್ನ ತಿಳಿಸಿ. ಇಲ್ಲ ಅಂದರೆ ಭವ್ಯಗೌಡ ಅವರ ಫ್ಯಾನ್ಸ್ ನಿಮ್ಮನ್ನ ತಿಂದಾಕ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಆ ರೇಂಜ್ಗೆ ಭವ್ಯಗೌಡ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ. ಸೊ ಭವ್ಯಗೌಡ ಅವ್ರಿಗೆ ಮಾತ್ರ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ತಿಲ್ಲ, ನಮ್ರತಾ ಗೌಡ ಅವ್ರಿಗೂ ಫ್ಯಾನ್ಸ್ ಇದ್ದಾರೆ. ಬಟ್ ನನ್ನ ಚಾನಲಲ್ಲಿ ಇರುವಂತಹ ಸಬ್ಸ್ಕ್ರೈಬರ್ಸಲ್ಲಿ ಜಾಸ್ತಿ ಜನ ಇರೋದು ಭವ್ಯಗೌಡ ಅವರ ಫ್ಯಾನ್ಸೇ. ಸೊ ನಮ್ರತಾ ಗೌಡ ಅವರ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ನಮ್ರತಾ ಗೌಡ ಅವರು ಮೊದಲನೇ ಹೀರೋಯಿನ್ ಆಗಬೇಕಾ ಬೇಡವಾ ಅನ್ನೋದು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ tata, see you, good bye, take care.